ಹಾಯ್ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋದಾದರೆ, ಈ ಕಡೆ ಅರುಂಧತಿ ಬಂದು ಕರುಣಾನ್ ಫಸ್ಟ್ ನೈಟ್ಗೆ ರೆಡಿ ಮಾಡ್ತಾ ಇರ್ತಾಳೆ. ಅಡುಗೆಯವ್ರನ್ನ ಕೇಳ್ತಾಳೆ, ಅಡುಗೆ ಎಲ್ಲ ಆಯಿತಾ ಅಂತ. ಆಯಿತು ಮೇಡಮ್ ಅಂತ ಹೇಳಿ ಹೊರಟೋಗ್ತಾರೆ. ಮತ್ತು ಈ ಕಡೆ ಬರುತ್ತೆ, ಮತ್ತು ಡುಮ್ಮ ಬರ್ತಾರೆ. ಬಂದುಬಿಟ್ಟು ಎಲ್ಲ ಸ್ವೀಟ್ನು ನೀನೇ ತಿಂದುಬಿಡ್ಬೇಡ ಅಂತ ಡುಮ್ಮನಿಗೆ ಅರುಂಧತಿ ಹೇಳ್ತಾಳೆ. ಇದೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ಸ್ವೀಟ್ ತೊಗೊಂಬಂದು ಬೇರೆಯವ್ರಿಗೆ ಕೊಡ್ತಾ ಇರೋದು ಅಂಥೇಳಿ ಡುಮ್ಮ ಅಂತಲೇ ಅಷ್ಟೊತ್ತಿಗೆ ಇಬ್ಬರು ಮೇಲೆ ತೊಗೊಂಡು ಹೋಗ್ಬಿಡ್ತಾರೆ ಸ್ವೀಟ್ನ. ಮತ್ತು ಅರುಂಧತಿ ಮತ್ತು ಸಾಹಿತ್ಯನ ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟು, ನೋಡು ಎಷ್ಟು ಚೆನ್ನಾಗಿದೆಯಾ ನೀನು, ಗೊಂಬೆ ಥರ ಇದೆಯಾ, ಈ ಒಡವೆಗಳಿಗೂ ಕೂಡ ನಿನಗಿಂತ ಸೌಂದರ್ಯ ಹೆಚ್ಚಾಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ಹೇಳಿದ ತಕ್ಷಣ ಮತ್ತೆ ಬಿಟ್ಟು ಹೊರಟೋಗ್ತಾಳೆ. ಹೋದ ತಕ್ಷಣ ಕರ್ಣ ಬರ್ತಾನೆ. ಬಂದ್ಬಿಟ್ಟು ಕೂತ್ಕೊಂಡು, ಯಾಕೆ ಸಾಹಿತ್ಯ ಏನು ಮಾತಾಡ್ತಾನೆ ಇಲ್ಲ ನೀನು ಅನ್ನುವಾಗ, ಸಾಹಿತ್ಯ ಏನು ಅಂತ ಮಾತಾಡಲಿ ನಾನು, ಆಟಕ್ಕಿಟ್ಟಿರೋ ಗೊಂಬೆ ನಾನು ಅಂತ ಹೇಳ್ತಾಳೆ ಸಾಹಿತ್ಯ. ಯಾಕೆ ಸಾಹಿತ್ಯ ಅಂತಾನೆ ಕರ್ಣ. ಆವಾಗ ನೀನು ಶೋಕೇಸಲ್ಲಿ ಇಟ್ಟಿರೋ ಗೊಂಬೆ ಥರನ ಮಾತಾಡು ಮಾತಾಡು ಅಂದರೆ ಏನು ಮಾತಾಡಲಿ ನಾನು, ಏನು ಮಾತಾಡೋಕೆ ಉಳಿಸಿದೆ ನನಗೆ, ನಾನು ಕೇಳಿಬಿಟ್ಟು ತಾಳಿ ಕಟ್ಟಿದೆಯಾ ನೀನು ಅಂತ ಕೇಳ್ತಾ ಇರ್ತಾರೆ. ಏನು ಮಾತಾಡೋಕೆ ಉಳಿಸಿದ್ಯಾ ನೀನೇನು ಉಳಿಸೇ ಇಲ್ಲ ನನಗೆ. ಈ ಕಡೆ ನೋಡಿದರೆ ಚಿಕ್ಕಪ್ಪ ನನ್ನ ತಾಳಿ ತಕ್ ಕಟ್ಟಿದ ತಕ್ಷಣನೇ ಎಳ್ಕೊಂಡು ಹೋಗ್ಬಿಟ್ರು, ರೂಮಲ್ಲಿ ಕೂಡಿಸಿದ್ರು. ಈ ಕಡೆ ಅನು ಅಮ್ಮ ಬಂದುಬಿಟ್ಟು ನನ್ನ ಮನೆಗೆ ಕರ್ಕೊಂಬಂದು ಮನೆ ತುಂಬಿಸ್ಕೊಂಡ್ರು. ಯಾರೂ ಒಂದು ಮಾತನ್ನು ನೀ ಮನೇಲಿ ಇರ್ತೀಯ ಚೆನ್ನಾಗಿರ್ತೀಯ ಅಂತ ಒಂದು ಮಾತನ್ನು ಕೇಳಲೇ ಇಲ್ಲ ನನ್ನನ್ನು. ನಿಮ್ಮಮ್ಮ ನೋಡಿದ್ರೆ ಈ ಥರ ಮಾಡ್ತಾಯಿದ್ದಾರೆ, ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ನಗ್ತಿರ್ಬೇಕಂತೆ ಅಂತ ನಗ್ತಾ ಇರ್ತಾಳೆ. ಈ ಥರ ಎಲ್ಲ ಯಾಕೆ ಮಾಡ್ತಾ ಇದೀಯ ಸಾಹಿತ್ಯ, ಈ ಥರ ಎಲ್ಲ ಮಾಡಬೇಡ, ನನಗೆ ಬೇಜಾರಾಗುತ್ತೆ, ನಿನಗೆ ಸಿಟ್ಟಿದ್ರೆ ಒಂದು ಇಟ್ಟು ಹೊಡೆದ್ಬಿಡು, ಈ ಥರ ಎಲ್ಲ ಮಾಡಬೇಡ ಅಂತ. ಓ ನಾನು ಶೋಕೇಸಲ್ಲಿರೋ ಗೊಂಬೆ ಥರ ನನ್ನ ಯಾರು ಪರ್ಚೇಸ್ ಮಾಡ್ತಾರೋ ಅವ್ರ ಮನೆಯಲ್ಲಿ ಬಂದು ಇರಬೇಕು, ಅವರೆಲ್ಲಿ ಕೂತ್ಕೊತಾರೆ ಅಲ್ಲೇ ಕೂತ್ಕೋಬೇಕು, ಎಲ್ಲಿ ನಿಂತ್ಕೋತಾರೋ ಅಲ್ಲೇ ನಿಂತ್ಕೊಳ್ಬೇಕು ನಾನು ಕರ್ಣ ಅಂತ ಹೇಳ್ತಾಳೆ ಸಾಹಿತ್ಯ. ಆವಾಗ ಸಾಹಿತ್ಯನ ಬದುಕು ಹಾಳಾಗ್ಬಿಡ್ತು, ನಾನೇ ತಾಳಿ ಕಟ್ಟಿಸಿ ಅವಳ ಜೀವನ ಉಳಿಸಿದೆ ಅಂತ ಕೊಬ್ಬಲ್ಲ ನಿನಗೆ, ಹಠ ಅಲ್ಲ, ನಿನ್ನ ಹಠನೇ ಇದು ಆಯ್ತಲ್ಲ ಅಂತ ಹೇಳ್ತಾ ಇರ್ತಾಳೆ ಸಾಹಿತ್ಯ. ಅವನು ತಾಳಿ ಕಟ್ಬಿಟ್ಟಿದ್ರೆ ನನ್ನ ಜೀವನ ಹಾಳಾಗೋಗ್ತಿತ್ತು ಅಂತ ಪಾಪ ಅಂತ ಹೇಳ್ಬಿಟ್ಟು ನೀನೇ ತಾಳಿ ಕಟ್ತೀಯಲ್ಲ, ನೀ ಎಷ್ಟು ಹೆಣ್ಮಕ್ಳಿಗೆ ಗೌರವ ಕೊಡ್ತಾ ಇದ್ದೀಯಲ್ಲ, ಇದೇನಾ ನಿನ್ನ ಗೌರವ, ಇದೇನಾ ನಿನ್ನ ಇದು ಮರ್ಯಾದೆ, ಹೆಣ್ಮಕ್ಳ ಹತ್ರ ಯಾವ ಥರ ನಡ್ಕೋಬೇಕು ಅಂತ ಒಂದು ಕ್ಷಣನಾದರೂ ತಾಳಿ ಕಟ್ಟುವಾಗ ನಾನು ಒಂದು ಮಾತಾದರೂ ಕೇಳಿದೆ, ನೀ ಈ ತಾಳಿಗೆ ಏನಾದರೂ ಬೆಲೆ ಇದೆಯಾ, ಹೆಣ್ಮಕ್ಳಿಗೆ ಕೊಡೋ ಗೌರವ ಇದೇನಾ ಕರ್ಣ, ಹೇಳು ಕರ್ಣ ಅಂತ ಹೇಳ್ತಾ ಇರ್ತಾಳೆ ಸಾಹಿತ್ಯ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.